ನಾನು ಹುಚ್ಚ ಅಲ್ಲೇ ಅಲ್ಲ, ನೀವು ಹುಚ್ಚರು, ನೀವು ಹುಚ್ಚರು, ನೀವು ಹುಚ್ಚರು. ಅಯ್ಯೋ ಸಂಕಟ.
ದೇವ್ರೆ, ಎಂಥ ಅಗ್ನಿ ಪರೀಕ್ಷೆಯನ್ನ ತಂದೊಡ್ಡಿದೀಯಪ್ಪ ನನಗೆ. ಮೂರು ದಿನಗಳಿಂದ ಹೊಟ್ಟೆಗೆ ಒಂದು ತುತ್ತು ಅನ್ನವಿಲ್ಲ, ಒಂದೇ ಒಂದು ಹೆಜ್ಜೆ ನಡೆಯಲು ಕೂಡ ಸಾಧ್ಯವಿಲ್ಲ. ಹಿರಿಯಣ್ಣ ಎಲ್ಲಿ ಹೋಗಿದ್ದಾನೋ, ಏನು ಮಾಡ್ತಾ ಇದ್ದಾನೋ ಒಂದೂ ಗೊತ್ತಿಲ್ಲ. ಹೊಟ್ಟೆ ಹಸುವಿನಿಂದ ನಡೆಯಲು ಕೂಡ ಸಾಧ್ಯವಿಲ್ಲ. ಇಲ್ಲಿ ಯಾರೋ ಒಬ್ರು ನಿಂತಿದ್ದಾರೆ, ಇವರ ಹತ್ರ ಹೋಗಿ ಏನಾದರೂ ಹೊಟ್ಟೆಗಿದ್ರೆ ಇಸ್ಕೊಳ್ಬೇಕು. ಅಣ್ಣ, ನನ್ನ ಹೊಟ್ಟೆ ತುಂಬಾ ಹಸಿತಾ ಇದೆ, ದಯವಿಟ್ಟು ನಿಮ್ಮ ಹತ್ರ ತಿನ್ನೋದಕ್ಕೆ ಏನಾದರೂ ಇದ್ರೆ ಕೊಡಿ ಅಣ್ಣ.
ಅಯ್ಯೋ, ಈ ಜಗತ್ತೇ ಒಂದು ಹುಚ್ಚರ ಸಂತಿ ಇದ್ದಂತೆ. ಆ ದೇವರೊಬ್ಬನೇ ಸೂತ್ರಧಾರ, ನಾವೆಲ್ಲರೂ ಹುಚ್ಚರು, ಹುಚ್ಚರು, ಹುಚ್ಚರು. ಅಯ್ಯೋ, ಈ ಭಿಕ್ಷುಕನ ಹತ್ತಿರ ಭಿಕ್ಷ ಬೇಡುತ್ತೀಯಲ್ಲ, ನೀನ್ಯಾರಮ್ಮ? ನೀನು ಎಲ್ಲಿಂದ ಬಂದೆ?
ನಾನು ರಾಮಣ್ಣನ ತಂಗಿ ಎನ್ನುವ ವಿಷಯ ಗೊತ್ತಾದ್ರೆ ನನ್ನಣ್ಣನ ಮಾನ ಮರ್ಯಾದೆಗೆ ಚ್ಯುತಿ ಬರಬಹುದು. ಇಲ್ಲ, ನಾನು ಯಾರು ಅಂತ ಇವ್ರ ಮುಂದೆ ಹೇಳಬಾರದು. ಅಣ್ಣ, ನಾನೊಬ್ಳು ಅನಾಥಳು, ನಾನೊಬ್ಳು ಅನಾಥಳು.
ತಂಗಿ, ಕೊಳಚೆ ನೀರಿನಲ್ಲಿ ಸಿಹಿ ನೀರು ಸಿಗುವುದೇನಮ್ಮ? ತಿಪ್ಪಿಯಲ್ಲಿ ಕೈ ಹಾಕಿದರೆ ಮಾಣಿಕ್ಯದ ಮೋತ ಸಿಗುವುದೇನಮ್ಮ? ಅಂತದರಲ್ಲಿ ಈ ಭಿಕ್ಷುಕನ ಹತ್ತಿರ ಭಿಕ್ಷೆ ಬೇಡಿದರೆ ನಿನಗೆ ಎಲ್ಲಿ ಭಿಕ್ಷೆ ಸಿಗುವುದಮ್ಮ? ಎಲ್ಲಿ ಭಿಕ್ಷೆ ಸಿಗುವುದು? ಅಯ್ಯೋ, ಈ ಊರಲ್ಲಿ ಈ ಕುಳಿತ ಸಮಾಜದ ಮುಂದೆ ನಾನು ಭಿಕ್ಷವನ್ನು ಬೇಡಿ ನಿನಗೆ ಭಿಕ್ಷವನ್ನು ನೀಡುತ್ತೀನಮ್ಮ, ಭಿಕ್ಷವನ್ನು ನೀಡುತ್ತೇನೆ. ನೀನು ಯಾರಮ್ಮ? ಎಲ್ಲಿಂದ ಬಂದೆ?
ಹೇಳಿದ್ನಲ್ಲಣ್ಣ, ನಾನು ಅನಾಥಳು ಅಂತ.
ಅಯ್ಯೋ, ಭಿಕ್ಷೆ ನೀಡಿರಿ ಈ ಸರ್ವ ಸಮಾ ಸಮಾಜವನ್ನು.
ಓ ಅಯ್ಯ ದಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ನಾನೊಬ್ಬ ಹುಚ್ಚ, ನಾನೊಬ್ಬನೇ ಹುಚ್ಚ.
ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರು. ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರು. ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ, ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ. ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಅನ್ನುವರು. ಓ ಅಯ್ಯ ನಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ನೋಡಮ್ಮ, ಈ ಭಿಕ್ಷದ ಎಲ್ಲ ಹಣವನ್ನು ನಿನಗೆ ಕೊಡುತ್ತೀನಿ. ನೀನು ಇದನ್ನು ತೆಗೆದುಕೊಂಡು ನಿನ್ನ ಹಸಿವು ತಾಳು.
ಅಣ್ಣ, ನಿನ್ನ ವಂಶದ ಬಳ್ಳಿ ಹಬ್ಬಿ ಹಂದರವಾಗಲಿ. ಈ ಅನಾಥ ಹೆಣ್ಣಿಗೆ ಹೊಟ್ಟೆಗೆ ತುತ್ತು ಅನ್ನ ತಿನ್ನೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀಯ. ನನಗೆ ಮುಂದಿನ ಜನ್ಮ ಅಂತಿದ್ರೆ ನಿನ್ನ ತಂಗಿಯಾಗಿ, ನೀವು ನನಗೆ ಅಣ್ಣ ಆಗಿ ಹುಟ್ಟಣ್ಣ. ಬರ್ತೀರಣ್ಣ.
ತಮ್ಮ, ನೀನು ಈ ಹುಚ್ಚನ ಕಾಲಿಗೆ ಬೀಳುತ್ತೀಯಾ? ಛೇ, ನೀನು ಚೆನ್ನಾಗಿ ಬಾಳು ಎಂದು ನಾನು ನಿನಗೆ ಹಾರೈಸುವೇನಮ್ಮ, ಹಾರೈಸು.
ಕವಿತಾ, ಏ ಕವಿತಾ,
ಓ ಕನ್ವರ್, ಬನ್ನಿ. ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ. ನೋಡಿ, ಎಷ್ಟು ದಿನ ಅಂತ ಈ ತೆರೆಮನೆ ಆಟ. ಏಕೆಂದರೆ ನಿಮ್ಮ ವಂಶದ ಕುಡಿ ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದೆ. ಆದಷ್ಟು ಬೇಗ ಈ ಊರು ಬಿಟ್ಟು ಹೋಗೋದೇ ಒಳ್ಳೇದು ಅನಿಸುತ್ತೆ. ಹಾಂ, ಒಂದು ನಿಮಿಷ ನಿಂತ್ಕೊಳ್ಳಿ, ಹಣ್ಣು ತೆಗೆದುಕೊಂಡು ಬರ್ತೀನಿ. ಹಣ್ಣು ತಿನ್ನಿವ್ರಂತೆ.
ಕವಿತಾ, ಮುಂದೆ ನಮ್ಮ ಮಗು ಮಹಾರಾಜನಾಗಿ ಮರಿಬೇಕಾದರೆ ಮೊದಲು ಈ ಮನೆಯ ಅಪಾರ ಧನಲಕ್ಷ್ಮಿ ನನ್ನ ಕೈವಶ ಆಗಬೇಕು. ಹೋಗು, ತೆಗೆದುಕೊಂಡು ಬಾ ಧನಲಕ್ಷ್ಮಿಯನ್ನು.
ಆಯಿತು ಕನ್ವರ್, ನೀವು ಹೇಳಿದ ಹಾಗೆ ತೆಗೆದುಕೊಂಡು ಬರುತ್ತೇನೆ.
ಈ ಸರ್ವ ಆಸ್ತಿನೆಲ್ಲ ಇದರಲ್ಲಿ ಇದೆ. ರಮೇಶ್ ಬರೋದ್ರೊಳಗಾಗಿ ಈ ಊರನ್ನೇ ಬಿಟ್ಟು ಹೋಗಿ ಬಹು ಸುಖವಾಗಿ ಬಾಳೋಣ ನಡೆಯರಿ.
ಎಲ್ಲಿಗೆ? ನೀನು ಇಲ್ಲೇ ಬಿದ್ದಿರೋ, ನಾನೊಬ್ಬನೇ ಹೋಗುತ್ತೇನೆ.
ಅಂದ್ರೆ ನೀವು ಹೇಳುವುದು?
ಹೇಳುವುದು ಕೇಳುವುದು ಏನಿಲ್ಲ ಇವಾಗ. ಮುಂದೆ ಏನು ಮಾಡಬೇಕೆಂಬುದು ನೀನು ಹೇಳು.
ಮತ್ತೇನೇ ಹೇಳುವುದಿದೆ? ನೀವು ಹೇಳಿದ ದಾರಿಯಲ್ಲಿ ನಾನು ನಡೆದಿದ್ದೀನಿ ಅಂದಮೇಲೆ ನೀವು ಆದಷ್ಟು ಬೇಗ ನೀವು ನನ್ನ ಮದುವೆ ಆಗ್ತಿರ್ತಾನೆ.
ಮದುವೆ? ನಿನ್ನ ಜೊತೆ ನಾನು ಮದುವೆ ಆಗುದೇ? ಅದು ಎಂದಿಗೂ ಸಾಧ್ಯವಿಲ್ಲ.
ಅಂದರೆ ನೀವು ಹೇಳುವ ಮಾತು ನನಗೊಂದು ಅರ್ಥ ಆಗ್ತಿಲ್ಲ ಕನ್ವರ್. ಮಗು ನನ್
ಮಗ ಮಗನಂತ ಮೈದನ ಮೇಲೆ ಇಲ್ಲದ ಅಪವಾದ ಹೊರಿಸಿ, ಮಗಳಂತ ತಂಗಿಯನ್ನು ಮರೆಯ ಮನೆಯಿಂದ ಹೊರಗಾಕಿ, ನಂಬಿದ ಗಂಡನಿಗೆ ಮೋಸ ಮಾಡಿದ ನೀಚೆ ಅಣ್ಣ ನೀನು.
ಕನ್ವರ್, ಹೀಗೆಲ್ಲ ಮಾಡು ಅಂತ ಹೇಳಿಕೊಟ್ಟವರೇ ನೀವು. ನೀವು ಹೇಳಿದ ಹಾಗೆ ನಟನೆ ಮಾಡಿದ್ದೀನಿ ನಾನು. ದಯವಿಟ್ಟು ಇಂಥ ಮಾತುಗಳನ್ನು ಆಡಬೇಡಿ ನನಗೆ.
ನೋಡು ಕವಿತಾ, ನಾನು ಹೇಳಿದ್ದು ನನ್ನ ಸೇಡಿಗೋಸ್ಕರ, ಆದರೆ ನೀನು ಮಾಡಿದ್ದು ನನ್ನ ಪ್ರೇಮದ ದ್ರೋಹಕ್ಕೋಸ್ಕರ. ನಿನಗೆ ನಾನು ಈ ರೀತಿಯಾಗಿ ಹೇಳ್ತಿರೋದು, ನಾನು ಹೇಳಿದ ಎಲ್ಲ ಕೆಲಸವನ್ನು ಚಾಚು ತಪ್ಪದೆ ಮಾಡೋದ್ರಿಂದ ನಿನ್ನನ್ನು ಸೂಳೆಯಾಗಿಟ್ಟುಕೊಳ್ಳುವ ಹೊರತು ಹೆಂಡತಿಯಾಗಲ್ಲ.
ಕನ್ವರ್, ನಿಮ್ಮನ್ನೇ ನಂಬಿದ್ದೀನಿ. ನಂಬಿ ಬಂದ ಹೆಣ್ಣನ್ನು ಕೈ ಬಿಡಬೇಡಿ. ದಯವಿಟ್ಟು ಇಂಥ ಮಾತುಗಳನ್ನು ಆಗಬೇಡಿ ಅಂತ ಕೇಳ್ತಾ ಇದ್ದೀನಿ. ನನ್ನ ಕೈ ಬಿಡೋದಿಲ್ಲ ತಾನೇ?
ಲುಕ್ ಕವಿತಾ, ನೀನು ಈ ರೀತಿ ನನ್ನ ಮುಂದೆ ಕಣ್ಣೀರಿನ ಮಳೆ ಸುರಿಸಿದರೆ ನಾನು ನಿನ್ನ ಮದುವೆ ಆಗೋದಿಲ್ಲ. ಆದರೆ ಆ ನಿನ್ನ ಹರಿಯದ ಮೈಗೆ ತೃಪ್ತಿ ಸಿಗುವಷ್ಟು ಸುಖವನ್ನು ನೀಡುವೆ. ನಿನ್ನ ಮೈಯನ್ನು ನನ್ನ ಮೈಯಿಂದ ತನಿಸುವೆ. ಗಂಡನಾಗೆಲ್ಲ ಹೊರತು ಮಿಂಡನಾಗಿ.
ಲೇ ಲೋಫರ್, ಗಂಡನಿದ್ದರೂ ಇಲ್ಲದ ಹಾಗೆ ನನ್ನ ಜೀವನವನ್ನೇ ಛಿದ್ರ ಛಿದ್ರ ಮಾಡಿ ಈಗ ಈ ರೀತಿ ನಟನೆ ಮಾಡು ಅಂತ ಹೇಳಿಕೊಟ್ಟವನೇ ನೀನು. ಈ ರೀತಿ ನಾಟಕ ಮಾಡಿದ್ರೆ ನಿನ್ನಂಥವನ್ನ ಸುಮ್ಮನೆ ಬಿಡ್ತೀನಿ ಅಂತ ತಿಳಿದುಕೊಂಡಿದೀಯೇನೋ?
ಹೌದು, ಈ ನಿನ್ನ ಮಿಂಡನನ್ನು ಭೂಮಿಯಿಂದ ಹೊಡೆದೋಡಿಸಿ ಈ ನೀನು ಈ ಊರಿಗೆ ಸೂಳೆಯಾಗಿ ತೃಪ್ತಿ ಪಡಬೇಕು.
ಕನ್ವರ್, ನೀನು ಇಷ್ಟೆಲ್ಲ ಮೋಸ ಮಾಡಿದೆ ಅಂದಮೇಲೆ ನಿನ್ನಂಥವನು ಜೀವ ಸಹಿತ ಇರಬಾರ್ದು. ನಿನ್ನ ನಾನು ಸಾಯಿಸ್ಬಿಡೋದೇ.
ನಿಲ್ಲು ಕವಿತಾ, ಆ ಬೇಟೆ ನನ್ನದು. ನಿನಗೆ ಹೇಗೆ ಮೋಸ ಮಾಡಿ ಹೋದನು ಹಾಗೆ ಮೋಸ ಮಾಡಿ ನಮ್ಮ ಮನೆಯಲ್ಲಿ ಹಣ ಕದ್ದುಕೊಂಡು ಹೋಗಿದ್ದಾನೆ. ತಾಯಿಲಿ ತಾಯಿಲಿ ಚಾಕು. ಕನ್ವರ್ಲಾಲ್, ತೆಗೆದುಕೋ ಇದು ಗನ್.
ವೆರಿ ಗುಡ್ ಕವಿತಾ, ನೀನು ನನ್ನ ಮೇಲೆ ಇಟ್ಟರು ಗೌರವಕ್ಕಾಗಿ ಈ ಮನೆಯ ಅಪಾರ ಧನಲಕ್ಷ್ಮಿಯನ್ನು ನನ್ನ ಕವಿಶ ಮಾಡಿದಲ್ಲಿ ಶಬ್ಬಾಷ್. ಆದರೆ ನಾನು ನಿನ್ನ ಮೇಲೆ ಇಟ್ಟಿರೋ ಗೌರವಕ್ಕೆ ಈ ಪಿಸ್ತೂಲಿನಿಂದ ಕೊಡುವೆ ನಿನಗೆ ಸಾವು ಎಂಬ ಬಹುಮಾನ. ನೀನು ಈ ಭೂಮಿ ಮೇಲೆ ಬದುಕಿದರೆ ನನಗೆ ಗಂಡಾಂತರ ತಪ್ಪಿದ್ದಲ್ಲ. ಅನುಭವಿಸು ಈ ಗುಂಡೇಟನ್ನು.
ಸ್ವಾಮಿ, ನಿಮಗೆ ಮೋಸ ಮಾಡಿದ್ದಕ್ಕೆ ಸರಿಯಾದ ಶಿಕ್ಷೆನೇ ನನಗಾಯಿತು ಸ್ವಾಮಿ, ನನಗಾಯಿತು.
ಕನ್ವರ್, ರಮೇಶ ಬರುತ್ತಿದ್ದ ಹಾಗೆ ಕಾಣುತ್ತದೆ. ಬೇಗನೆ ನಡಿ, ಮುಂದೆ ಬರೋದು.
ರಮೇಶ ರಮೇಶ ರಮೇಶ, ನಿನ್ನ ಸತಿಯನ್ನು ನನ್ನ ಬಳಿ ಹಾಕೊಂಡು ನಿನ್ನ ಸಂಸಾರವನ್ನು ಛಿದ್ರ ಛಿದ್ರ ಮಾಡಿ ಈ ನಿನ್ನ ಮನೆಯ ಅಪಾರ ಧನಲಕ್ಷ್ಮಿಯನ್ನು ಅಪಹರಿಸಿಕೊಂಡು ಹೋಗುವೆ. ಹೇಗಿದೆ ಈ ಕನ್ವರ್ಲಾಲನ ಸೇಡಿನ ದುರಂತ?
ಕವಿತಾ, ಏ ಕವಿತಾ, ಇದು ಏನು ಕವಿತಾ, ನಿನ್ನ ಎದೆಯಲ್ಲಿ ರಕ್ತ? ಏನಾಯ್ತು ಹೇಳು ಕವಿತಾ.
ಸ್ವಾಮಿ, ಈ ಪಾಪಿಯನ್ನು ದಯವಿಟ್ಟು ಕ್ಷಮಿಸ್ಬಿಡಿ. ಮಗನಿಗಿಂತ ಹೆಚ್ಚಾಗಿ ನನ್ನ ಮೈದುನನಿಗೆ ಸುಳ್ಳನ ಅಪವಾದವನ್ನು ಹೊರಿಸಿ ಮನೆಯಿಂದ ಹೊರಗೆ ಹಾಕಿದ್ದಕ್ಕೆ ಸರಿಯಾದ ಶಿಕ್ಷೆನೇ ಕೊಟ್ಟ ದೇವರು ನನ್ನ ಬಾಳಿನಲ್ಲಿ. ಇಷ್ಟಕ್ಕೆಲ್ಲ ಸಂಚು ಮಾಡಿದವನು ಆ ರುದ್ರೇಗೌಡ. ಹಾಗೂ ನೋಡಿ ಸ್ವಾಮಿ, ನನ್ನ ತಂಗಿ ಸವಿತಾಳಿಂದ ಯಾವ ತಪ್ಪು ನಡೆದಿಲ್ಲ. ಹೀಗೆಲ್ಲ ನಟನೆ ಮಾಡುವಂತ ಆ ಕನ್ವರ್ ಹೇಳಿಕೊಟ್ಟ, ನಾನು ಈ ರೀತಿ ನಟಿಸಿದೆ. ದಯವಿಟ್ಟು ನನ್ನ ಅಪರಾಧವನ್ನು ಕ್ಷಮಿಸ್ಬಿಡಿ ಸ್ವಾಮಿ. ಮೊದಲು ಕರೆದುಕೊಂಡು ಬನ್ನಿ ನನ್ನ ಮೈದುನ ಹಾಗೂ ನನ್ನ ತಂಗಿ ಸವಿತನ. ಅಮ್ಮ, ಅಯ್ಯೋ ಅಮ್ಮ!
ಕವಿತಾ, ಇದು ಎಂತ ಮೋಸ ಮಾಡಿದಿ ಕವಿತಾ. ಅಯ್ಯೋ ವಿಧಿ.
ಕವಿತಾ, ಇದು ಎಂತ ಮೋಸ ಮಾಡಿದಿ ಕವಿತಾ. ಅಯ್ಯೋ ವಿಧಿಯೇ, ಕಲ್ಮಶಿಲ್ಲದ ನನ್ನ ನಿಂತಿರುವ ನನ್ನ ತಮ್ಮನ್ನು ಹೊರಗೆ ಹಾಕ್ಸಿದ್ಯಾ ತಮ್ಮ. ಈ ಆಸ್ತಿ ನಿನ್ನದು ತಮ್ಮ, ನಿನ್ನಿಂದಲೇ ನಿನ್ನ ಸ್ವಂತ ಬರೇ ತಮ್ಮ, ನಿನ್ನಿಂದಲೇ.
ಇನ್ಸ್ಪೆಕ್ಟರ್, ಇವನೇ ನೋಡಿ, ಹೆಂಡತಿ ತಮ್ಮನ ಜೊತೆ ಅನೇಕ ಸಂಬಂಧ ಇಟ್ಟುಕೊಂಡಿದ್ದಾನೆ. ಕರ್ಕೊಂಡು ಒಯ್ರಿ ಬದ್ಮಾಸ್ ನನ್ನ ಮಗನಿಗೆ.
ಗೌಡ್ರಿ, ನೀವ್ಯಾಕೆ ಚಿಂತೆ ಮಾಡ್ತೀರಿ? ಈ ಮಗನನ್ನು ಒದ್ದು ಒಳಗೆ ಹಾಕುತ್ತೇನೆ. ಆದರೆ ಚಿಂತೆ ನಿಮಗೆ ಬೇಡ ಗೌಡ್ರಿ. ಮೊದಲು ನಡೆ ಇಲ್ಲಿಂದ.
ಇದು ಏನು ಗೌಡ್ರಿ, ನಾನು ನನ್ನ ಹೆಂಡತಿಯನ್ನು ಕೊಲೆ ಮಾಡ್ತೀನಾ? ಇಲ್ಲ, ಇದೆಲ್ಲ ನೀವು ಮಾಡಿದ ಮೋಸ ತಂತ್ರ. ಲೇ ಗೌಡ, ನೀವು ಮಾಡಿದ ಮೋಸ ತಂತ್ರಕ್ಕೆ ನನ್ನ ತಮ್ಮ ಬಂದೇ ಬರುತ್ತಾನೆ. ನೀವು ಮಾಡಿದ ಕುತಂತ್ರಕ್ಕೆ ಬೈಲಿಗೆಳೆದು ಈ ನಾಟಕಕ್ಕೆ ನಾಂದಿ ಆಡೇ ಆಡುತ್ತಾನೆ.
ನಿನ್ನನ್ನು ಅಲ್ಲಿವರೆಗೆ ಬದುಕಲು ಬಿಟ್ಟಿದರೆ ಮಾತ್ರ ಈ ಸಾಧ್ಯ, ಈ ಕಾರ್ಯ ಮಾಡಲು ಸಾಧ್ಯ. ಇನ್ಸ್ಪೆಕ್ಟರ್, ಎಳ್ಕೊಂಡು ನಡಿ ಈ ಮಗನನ್ನು. ಲಾಕಪ್ಪಿನಲ್ಲಿ ಹಾಕಿ ಒದ್ದು ಬುದ್ಧಿ ಕಲಿಸು.
ಆಯ್ತು ಕನ್ವರ್, ಅದರ ಚಿಂತೆ ನಿನಗೆ ಬೇಡ. ಈ ಮಗನನ್ನು ಒದ್ದು ಬುದ್ಧಿ ನಾನು ಕಲಿಸುತ್ತೇನೆ ಕನ್ವರ್.
ಲೇ ಕೆಟ್ಟ ರಕ್ತಕ್ಕೆ ಹುಟ್ಟಿದ ಮಕ್ಕಳೇ, ಜೈಲಿನಿಂದ ಹೊರಗೆ ಬಂದು ನೋಡ್ಕೋತೇನೆ, ಬರುವೆ.
ಪಿಸಿ
Yes sir.
ನಡೆ ಇವನನ್ನು ಒಳಗೆ ಕರೆದುಕೊಂಡು.
ಇನ್ನ ಮುಂದೆ ಈ ಊರಲ್ಲಿ ನನ್ನನ್ನು ಯಾವ ನನ್ನ ಮಗ ಬಿ ಎದುರು ಹಾಕೊಂಡಿರಬಾರದು.
ಎದುರಾಕೊಂಡ ಬರವ ಬಾಳು ಸುಡುಗಾಡುವೆ ಗತಿ.